ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ನೀವು ಯಾವ ಡೇಟಲ್ಲಿ ಸಾಯೋದಕ್ಕೆ ಇಷ್ಟಪಡ್ತೀರಾ? ಅಂದರೆ ಸಾವು ನಿಮ್ಮ ಕೈಯಲ್ಲಿಲ್ಲ, ದೇವ್ರು ಕರ್ಕೊಂಡು ಹೋಗ ಹೋದಾಗ ನೀವು ಹೋಗಲೇಬೇಕು ಅಲ್ವಾ? ಇಲ್ಲಿ ಒಂದು ಒಳ್ಳೆಯ ಆತ್ಮ ಭೂಮಿ ಮೇಲೆ ಬಂದಿದೆ ಅಂತ ಅಂದ್ಕೊಳ್ಳಿ. ಓಕೆ, ಒಂದು ಒಳ್ಳೆಯ ಆತ್ಮ ಭೂಮಿ ಮೇಲೆ ಬಂದ ಮೇಲೆ ಅದು ಭೂಮಿಯಲ್ಲಿರೋ ಜನಗಳ ಜೊತೆ, ಅದರ ಸುತ್ತಮುತ್ತ ಪ್ರಪಂಚದ ಜೊತೆ ಸೆಟ್ ಆಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ಅದು ಸೆಟ್ ಆಗೋದಕ್ಕೆ ತುಂಬ ಪ್ರಯತ್ನ ಪಡುತ್ತೆ. ಒಂದು ಒಳ್ಳೆಯ ದಿವ್ಯ ಆತ್ಮ, ಒಳ್ಳೆಯ ಲೋಕದಿಂದ ಬಂದಿರೋ ಆತ್ಮ, ಓಕೆ, ಅಂದರೆ ಒಳ್ಳೆಯ ಜನ. ಅದು ಯಾವಾಗಲೂ ಒಬ್ಬಂಟಿಯಾಗಿರೋದು, ಅದು ತನ್ನಂತೆ ಯಾರೂ ನಡೆಯಲ್ಲ. ಓಕೆ, ಅದು ನ್ಯಾಯದ ಒಂದು ಹಾದಿಯಲ್ಲಿ ನಡೀತಾ ಇರುತ್ತೆ. ಆದರೆ ಅದರ ಸುತ್ತಮುತ್ತ ಏನಿರುತ್ತಲ್ಲ ಅದು ಭಯಂಕರವಾಗಿರುತ್ತೆ. ಓಕೆ, ಅದಕ್ಕೋಸ್ಕರ ಅದು ಸಾಯೋದಕ್ಕೆ ಇಷ್ಟಪಡುತ್ತೆ, ಭೂಮಿ ಮೇಲಿರೋದಕ್ಕೆ ಇಷ್ಟಪಡಲ್ಲ. ಅದು ರಾತ್ರಿ ಮಲ್ಕೊಂಡಿರೋವಾಗ ದೇವ್ರ ಹತ್ರ ಹೋಗ್ಬಿಟ್ಟು, ನಂಗೆ ಸಾಕಾಗಿದೆ ದೇವರೇ, ನಂಗೆ ಕರ್ಕೊಂಬಿಡು, ನನ್ನನ್ನು ನನ್ನ ಮನೆಗೆ ಕರ್ಕೋ, ನಾನು ನನ್ನ ಮನೆಗೆ ಬರಬೇಕು ಅಂತ ಹೇಳುತ್ತೆ. ಅದನ್ನು ಭೂಮಿ ಮೇಲೆ ಕಳಿಸಿರೋ ಗುರು ಆತ್ಮ, ಏಂಜಲ್ಸ್ಗಳು ಅವ್ರಿಗೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳುತ್ತೆ, ನಾನಿಲ್ಲಿರೋದಕ್ಕೆ ಇಷ್ಟ ಇಲ್ಲ, ನನಗೆ ಬೇಗ ಕರ್ಕೊಂಬಿಡಿ ಅಂತ ಹೇಳುತ್ತೆ. ಅಷ್ಟಕ್ಕೂ ಅದು ಇಲ್ಲಿನ ಇಲ್ಲಿ ಭೂಮಿ ಮೇಲಿರೋ ಆಗದೆ ಇರೋದಕ್ಕೆ ಸಾಯೋದಕ್ಕೂ ಪ್ರಯತ್ನ ಪಡುತ್ತೆ. ಓಕೆ, ಆಗ ಫಸ್ಟ್ ಅಟೆಂಪ್ಟ್, ಫಸ್ಟ್ ಟೈಮ್ ಅದು ಸಾಯೋದಕ್ಕೆ ಪ್ರಯತ್ನ ಪಟ್ಟಾಗ ದೇವರು ಉಳಿಸ್ತಾರೆ, ಏಂಜಲ್ಸ್ಗಳು ಉಳಿಸ್ಬಿಡ್ತಾರೆ. ಯಾಕಂದರೆ ಅದ್ರ ಕೈಯಲ್ಲಿ ಇರಲ್ಲ ಅಲ್ವಾ ಸಾವು. ಸಾವು ಯಾವಾಗ ಬರುತ್ತೆ ಆಗ ಡೆಫಿನೆಟ್ಲಿ ದೇವ್ರು ಕರ್ಕೊಂಡು ಹೋಗೇ ಹೋಗ್ತಾರೆ. ಫಸ್ಟು ಟೈಮ್ ಅವನು ಸಾಯೋದಕ್ಕೆ ಪ್ರಯತ್ನ ಪಟ್ಟಾಗ ಆವಾಗ ಉಳಿಸ್ತಾರೆ. ಆಮೇಲೆ ಉಳಿಸ್ಬಿಟ್ಟು ಇನ್ನೂ ಸ್ವಲ್ಪ ಸಂಪಾದನೆ ಮಾಡ್ತಾನೆ, ಇನ್ನೂ ಸ್ವಲ್ಪ ಒಳ್ಳೆಯ ಕರ್ಮಗಳನ್ನು ಮಾಡಿ ಅವನು ಎತ್ತರದ ಲೋಕಕ್ಕೆ ಹೋಗೋದಕ್ಕೆ ಅವನ ಒಂದು ಆತ್ಮವನ್ನು ಬೆಳೆಸ್ತಾನೆ ಅಂತ ಹೇಳಿಬಿಟ್ಟು ಅವರು ಆ ಟೈಮಲ್ಲಿ ಉಳಿಸ್ತಾರೆ. ಆಮೇಲೆ ಎಲ್ಲ ಮಾ ಎಷ್ಟೋ ಕೆಲಸ ಮಾಡ್ತಾನೆ, ಏನೋ ಮಾಡ್ತಾನೆ, ಒಳ್ಳೆ ಕರ್ಮಗಳನ್ನ ಮಾಡ್ತಾನೆ. ಆವಾಗಲೂ ಕೂಡ ಅವನೆಷ್ಟು ಒಳ್ಳೇದು ಮಾಡಿದ್ರೂ ಪ್ರಪಂಚ ಅವನಿಗೆ ಸುತ್ತುವರಿಯುತ್ತೆ ಭೂಮಿ ಮೇಲೆ. ಅವನು ಬಂದಿರೋದನ್ನು ನೆನಪು ಆರಿಬಿಟ್ಟು ಅವನು ಬೇರೆ ಕೆಲಸ, ಕೆಟ್ಟ ಕೆಲಸಕ್ಕೆ ಇಳಿಬೇಕು, ಆ ರೀತಿ ಒಂದು ಪ್ರಯತ್ನ ಪಡುತ್ತೆ. ಅದಕ್ಕೆ ಆದರೂ ಅವನ ಮನಸ್ಸು ಒಪ್ಪಲ್ಲ, ಆ ಒಳ್ಳೆಯ ಆತ್ಮದ ಮನಸ್ಸು ಒಪ್ಪಲ್ಲ. ಅದು ಮತ್ತೆ ಅದಕ್ಕೆ ಇಲ್ಲಿ ಇರಬಾರ್ದು ಅಂತ ಹೇಳಿಬಿಟ್ಟು ನಾನು ಹೋಗಲೇಬೇಕು ಅಂತ ಎರಡನೇ ಬಾರಿನೂ ಕೂಡ ಸಾಯೋದಕ್ಕೆ ಏನಾದರೂ ಪ್ರಯತ್ನ ಪಡ್ತಾರೆ.
ಆವಾಗಲೂ ಕೂಡ ಎರಡನೇ ಬಾರಿನೂ ಕೂಡ ದೇವರು ಅವರನ್ನು ಉಳಿಸ್ತಾರೆ, ಏಂಜಲ್ಸ್ಗಳು ಉಳಿಸ್ತಾರೆ. ನೋಡೋಣ, ಇನ್ನೂ ಸ್ವಲ್ಪ ಬಿಟ್ಟು ನೋಡೋಣ ಅಂತ ಹೇಳಿ ಉಳಿಸ್ಬಿಡ್ತಾರೆ. ಅವನು ಹಾಗೆ ಸಹಜವಾಗಿ ಕರ್ಮಗಳನ್ನು ಮಾಡ್ತಾ ಹೋಗುತ್ತೆ ಆ ಒಂದು ಒಳ್ಳೆಯ ಆತ್ಮ. ಇನ್ನು ಮೂರನೇ ಬಾರಿ ದೇವರೇ ಖುದ್ದಾಗಿ ತಗೊಂಡು ಹೋಗ್ಬಿಡ್ತಾರೆ. ಇವನ ಕೈಯಿಂದ, ಈ ಒಳ್ಳೆಯ ಆತ್ಮ ಇವನ ಕೈಯಿಂದ ಸೂಸೈಡ್ ಅಟೆಂಪ್ಟ್ ಮಾಡೋದಾಗಲಿ ಏನೇ ಆಗಲಿ ಇವನ ಕೈಯಿಂದ ಮಾಡಿದ್ರೆ ಅದು ಮಾಡಿಸಲ್ಲ, ಆವಾಗ ತಡೆಯುತ್ತೆ. ಆದರೆ ಮೂರನೇ ಬಾರಿ ಸಾರಿ ಖುದ್ದು ದೇವ್ರು ಕರ್ಕೊಂಡು ಹೋಗ್ಬಿಡ್ತಾನೆ. ಯಾಕೆ ಕರ್ಕೊಂಡು ಹೋಗ್ತಾನೆ ಅಂದರೆ, ಇನ್ನು ಮೂರನೇ ಬಾರಿನೂ ಬದುಕಿಸ್ಬಿಟ್ರೆ ಇವನ ಆತ್ಮವನ್ನು ಕೆಳಗಡೆ ಬೀಳೋದು ನಿಜವಾಗ್ಲೂ ಗ್ಯಾರಂಟಿ. ಇವನ ಆತ್ಮವನ್ನು ಕೆಳಗಡೆ ಬೀಳಿಸ್ತಾನೆ ಅಂದರೆ ಕೆಟ್ಟ ಪ್ರಪಂಚದಲ್ಲಿ ಒಂದಾಗ್ಬಿಡ್ತಾನೆ, ಅವ್ನು ಬೆಳೆಸಿರೋದೆಲ್ಲ ವೇಸ್ಟ್ ಆಗತ್ತೆ ಅಂತ ಹೇಳಿಬಿಟ್ಟು ದೇವರು ಮೂರನೇ ಸತಿ ಬಿಡಲ್ಲ, ಕರ್ಕೊಂಡು ಹೋಗ್ಬಿಡ್ತಾರೆ ಒಳ್ಳೆಯ ಆತ್ಮಗಳನ್ನು. ನಾವು ಕೂಡ ನೋಡಿ, ಇವಾಗ ನಮಗೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನಮಗೆ ನೋವಾಗಲಿ, ಸಾಯೋ ಥರ ಸಂಕಟ ಆದರೂ ಕೂಡ ನಾವು ಆ ಒಂದು ಗಳಿಗೆನ, ಆ ಒಂದು ಕ್ಷಣವನ್ನು ಶಾಂತವಾಗಿ ಅದನ್ನು ಕಳಿಬೇಕು. ಕಳೆದ್ಬಿಟ್ಟು ಮತ್ತೆ ಮುಂದೆ ನಮ್ಮ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋಗಬೇಕು. ಎಲ್ಲ ಸಾಕಪ್ಪ, ನಾವು ಸಾಯಬೇಕು ಅಂತ ಅನ್ನೋ ಅಷ್ಟು ಸ್ಟೇಜ್ಗೂ ನಾವು ಬಂದಿರ್ತೀವಿ. ಓಕೆ, ಆ ಸ್ಟೇಜ್ ಅದು ಆ ಒಂದು ಸಮಯವನ್ನು ನಾವು ಮೀರಿ ಮತ್ತೆ ಬದುಕಬೇಕು. ಆಗ ಇನ್ನೂ ಸ್ವಲ್ಪ ಸಂಪಾದನೆ ಮಾಡೋ ಟೈಮ್ ಆದರೂ ಸಿಗುತ್ತೆ, ನಾವು ಬಂದಿರೋ ಲೆಸನ್ ಕಲಿಯೋದಾದರೂ ಸಿಗುತ್ತೆ ಅಲ್ವಾ? ಅದಕ್ಕೆ ನೀವು ಕೂಡ ಯಾರೂ ಎಷ್ಟೇ ಕಷ್ಟ ಬರಲಿ, ನಿಮ್ಮನ್ನು ಬಿಟ್ಟು ಹೋಗಿರೋರನ್ನ ನೆನೆಸ್ಕೊಂಡು ನೀವು ಅಳಬಾರ್ದು. ಯಾಕಂದರೆ ಅವರನ್ನು ಬರೋವಾಗ ನೀವು ಜೊತೆ ಬಂದಿದ್ದೀರಾ, ಅವ್ರ ಜೊತೆ ಇಲ್ಲ. ಹೋಗೋವಾಗೂ ಒಬ್ಬರೇ ಒಬ್ಬರೇ ಹೋಗಬೇಕು, ಬರೋವಾಗೂ ಒಬ್ಬರೇ ಬರಬೇಕಲ್ವಾ? ಅದಕ್ಕೆ ನೀವು ಅಳಬೇಡಿ. ಯಾರೇ ಹೋಗಿದ್ದಾರೆ ಅಂತ ಅಂದ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಅರ್ಧ ವಯಸ್ಸಲ್ಲಿ ಹೋಗಿದ್ದಾರೆ ಅಂದ್ಕೊಳ್ಳಿ, ಇದು ಮೂರು ಡೇಟನ್ನು ಅವ್ರು ಕೊಟ್ಟು ನೋಡಿರ್ತಾರೆ ದೇವರು. ಈ ಒಂದು ಕೆಟ್ಟ ಪ್ರಪಂಚಕ್ಕೆ ಕೂಡ್ಕೋಬಾರ್ದು ಅಂತಲೇ ಅವ್ರನ್ನ ಬೇಗ ಕರ್ಕೊಂಡು ಹೋಗ್ತಾರೆ ಅಲ್ವಾ? ನೀವು ಖುಷಿ ಪಡಬೇಕು, ಅವ್ರು ಬೇಗ ಹೋಗಿದ್ದಾರೆ ಅಂದರೆ ಅವ್ರು ಕೆಟ್ಟ ಪ್ರಪಂಚಕ್ಕೆ ಬೀಳ್ದೇನೆ ಬೇಗ ಹೋಗಿದ್ದಾರೆ, ಅವ್ರ ಮನೆಗೆ ಅವ್ರು ಹೋಗಿದ್ದಾರೆ, ಒಳ್ಳೆಯದೇ ಅಲ್ವಾ? ಆಮೇಲೆ ನೀವು ಕೂಡ ಒಂದು ವೇಳೆ ಸಾಯಬೇಕು ಅಂತ ಪ್ರಯತ್ನ ಪಟ್ಟಿದ್ದೀರಾ ಅಂದ್ಕೊಳ್ಳಿ. ಹಾಂ, ನೀವು ಇವಾಗ ನಾನು ವೀಡಿಯೋ ನೋಡಿಬಿಟ್ಟು ಹಾಂ ನಾನು ಒಂದು ಸತಿ ಸಾಯೋದಕ್ಕೆ ಪ್ರಯತ್ನ ಪಟ್ಟಿದ್ದೆ, ಉಳಿದ್ಬಿಟ್ಟಿದ್ದೀನಿ, ಎರಡನೇ ಸತಿನೂ ಪ್ರಯತ್ನ ಪಟ್ಟಿದ್ದೀನಿ, ಉಳಿದಿದ್ದೀನಿ, ಇವಾಗ ಮೂರನೇ ಸತಿ ನಾನು ಪ್ರಯತ್ನ ಪಟ್ಟರೆ ನಾನು ಸಾಯ್ತೀನಿ ಗ್ಯಾರಂಟಿ ಅಂತ ಅಂದ್ಕೊಂಡು ಆ ರೀತಿ ಏನಾದರೂ ಮಾಡಿದರೆ, ಆ ರೀತಿ ಮಾಡಿದ್ರೆ ಅದು ಆಗಲ್ಲ. ಯಾಕಂದರೆ ದೇವರು ಖುದ್ದಾಗಿ ಕರ್ಕೊಂಡು ಹೋಗಬೇಕು. ಅದು ದೇವರೇ ಕರ್ಕೊಂಡು ಹೋಗ್ತಾರಲ್ಲ, ಆ ಸಾವಿಗೆ ಮಹತ್ವ ಇದೆ, ಬೆಲೆ ಇದೆ. ಅದನ್ನು ಬಿಟ್ಟು ನೀವೇ ಹೋಗೋದು ಅದಕ್ಕೆ ಬೆಲೆ ಇಲ್ಲ, ಅದು ವೇಸ್ಟ್. ನೀವು ಆ ಕಡೆನೂ ಹೋಗಲ್ಲ, ಈ ಕಡೆನೂ ಹೋಗಲ್ಲ, ನಡುವೆ ಒಂಥರ ನಡುವೆ ಇದ್ದ ಹಾಗೆ. ನಿಮ್ಮ ಜನಗಳನ್ನು ಕೂಡ್ಕೊಳ್ಳಲ್ಲ. ನಿಮ್ಮ ಜನ ಅಂದ್ರೇನು, ನಿಮ್ಮನ್ನು ಬಿಟ್ಟು ಹೋಗಿರೋರು ಅವ್ರು ಹೋಗಿರ್ತಾರಲ್ಲ, ಅವ್ರನ್ನ ನೀವು ಕೂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆತ್ಮಹತ್ಯೆ ಮಹಾಪಾಪ. ಅಲ್ಲಿ ಮೇಲೆ ಹೋದ್ಮೇಲೆ, ಒಂದು ವೇಳೆ ಆತ್ಮಹತ್ಯೆ ಮಾಡ್ಕೊಂಡು ಮೇಲೆ ಹೋದ್ಮೇಲೆ ನಿಮಗೆ ಒಂದು ನೀವು ಒಳ್ಳೆಯ ಆತ್ಮ ಇದ್ದರೆ ನಿಮಗೆ ಒಂದು ಸ್ವಲ್ಪ ಒಳ್ಳೆಯ ಅವಕಾಶಗಳು ಸಿಗುತ್ತೆ ಮೇಲೆ. ನೀವು ಆತ್ಮಹತ್ಯೆ ಮಾಡ್ಕೊಂಡು ಹೋದರೆ ನಿಮ್ಮ ಜನಗಳ ಜೊತೆ ನಿಮ್ಮನ್ನು ಕೂಡಿಸಲ್ಲ. ಅಂದರೆ ನಿಮಗೆ ಒಳ್ಳೆಯ ಒಂದು ಅವಕಾಶ ಯಾವುದೂ ಸಿಗಲ್ಲ. ನೀವು ಹುಟ್ಟಬೇಕು, ನಾನು ಇಂಥಲ್ಲೇ ಹುಟ್ಟಬೇಕು ಅಂದರೂ ಕೂಡ ಅಲ್ಲಿ ನಿಮಗೆ ಹುಟ್ಟೋಕ್ಕೆ ಬಿಡಲ್ಲ. ಅದು ನಿಮ್ಮ ಎಲ್ಲವನ್ನೂ, ನಿಮ್ಮ ಎಲ್ಲ ಜವಾಬ್ದಾರಿನೂ ಬೇರೆಯವ್ರ ಕೈಯಲ್ಲಿ ಸಿಕ್ಬಿಡುತ್ತೆ. ಓಕೆ, ಎಲ್ಲರ ಜವಾಬ್ದಾರಿ ಬೇರೆಯವ್ರ ಕೈಯಲ್ಲೇ ಇರುತ್ತೆ. ಆದರೆ ನಾವು ಒಂದು ಆತ್ಮಹತ್ಯೆ ಮಾಡ್ಕೊಳ್ದೇನೆ ಚೆನ್ನಾಗಿ ದೇವ್ರು ಕರ್ಕೊಂಡಾಗ ನಾವು ಹೋದರೆ ನಮಗೆ ಫೆಸಿಲಿಟೀಸ್ ಜಾಸ್ತಿ ಇರುತ್ತೆ ಮೇಲೆ. ನಾನು ಇಲ್ಲೇ ಹುಟ್ಟಬೇಕು ಅಂದರೆ ಅಲ್ಲಿ ಹುಟ್ಟಿಸ್ತಾರೆ. ನಾನು ಇಷ್ಟು ದಿನವೇ ಈ ಕೆಲಸನ ಮಾಡಬೇಕು, ಇಷ್ಟು ದಿನ ಇರಬೇಕು, ಇವ್ರ ಜೊತೆನೇ ಹುಟ್ಟಬೇಕು, ನಾನು ಇಂಥ ಮನೆಯಲ್ಲೇ ಹುಟ್ಟಬೇಕು, ಇದಕ್ಕೆಲ್ಲ ಅವಕಾಶ ಇರುತ್ತೆ. ಆಮೇಲೆ ನೀವು ಡೆತ್ ಆದಮೇಲೆ ನಿಮ್ಮ ಜನಗಳ ಕನಸಲ್ಲಿ ಬರಬೇಕು, ನಿಮ್ಮ ಜನಗಳನ್ನು ರಕ್ಷಣೆ ಮಾಡಬೇಕು, ಇದಕ್ಕೆಲ್ಲನೂ ನಿಮಗೆ ಅವಕಾಶ ಮಾಡಿಕೊಡ್ತಾರೆ. ಬೆನಿಫಿಟ್ ಜಾಸ್ತಿ ಇರುತ್ತೆ ದೇವ್ರು ಕರ್ಕೊಂಡು ಹೋದಾಗ. ನಮ್ಮ ನಮ್ಮ ಕೈಯಲ್ಲೇ ನಮ್ಮ ಸಾವು ಇರಬಾರ್ದು. ಓಕೆ, ದೇವ್ರು ಕರ್ಕೊಂಡು ಹೋಗಬೇಕು, ಎಲ್ಲ ಫೆಸಿಲಿಟೀಸ್ ನಿಮಗೆ ಸಿಗುತ್ತೆ ಮೇಲೆ. ಓಕೆ, ನನ್ನ ಬಿಟ್ಟು ಹೋಗಿರೋರು ಅವ್ರು ನನ್ನ ನೆನ್ಪು ಹಾರ್ಬಿಟ್ರ, ಅವ್ರು ನಮ್ಮ ಮತ್ತೆ ಹುಟ್ಟುತ್ತಾರ, ನಮ್ಮ ಹತ್ರ ಬರ್ತಾರ, ಈ ಈ ರೀತಿ ಕ್ವಶನ್ ಜಾಸ್ತಿ ಇರುತ್ತೆ. ದುಃಖ, ನಿಮ್ಮ ದುಃಖವನ್ನು ಕಡಿಮೆ ಮಾಡಿ ಮಾಡೋ ಅಂಥ ಶಕ್ತಿ ನನ್ನ ಹತ್ರ ಇಲ್ಲ. ಆ ದೇವರು ನಿಮ್ಮ ದುಃಖವನ್ನು ಕಡಿಮೆ ಮಾಡಬೇಕು. ಆದರೂ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ನಿಮ್ಮನ್ನು ಬಿಟ್ಟು ಹೋಗಿರೋರು ಅವ್ರು ಮತ್ತೆ ನಿಮ್ಮನ್ನು ಕೂಡ್ತಾರೆ. ನೆಕ್ಸ್ಟ್ ಜನ್ಮದಲ್ಲಿ ಆಗಲಿ, ಇದೇ ಜನ್ಮದಲ್ಲಾಗಲಿ ಯಾರಾದರೂ ಹೊಟ್ಟೆಲಿ ಬಂದು ನಿಮ್ಮನ್ನು ಸೇರ್ಕೋತಾರೆ, ಕೂಡ್ತಾರೆ ಅವರು. ಎಷ್ಟೋ ಈ ರೀತಿಯಾಗಿದೆ. ಓಕೆ, ಇವಾಗ ತಾಯಿ ಮಗನ್ನ ಕಳ್ಕೊಂಡಿದ್ದಾರೆ ಅಂದರೆ ಮಗಳೋ ಮಗನೋ ಇನ್ನೊಬ್ರು ಇರುತ್ತಲ್ಲ, <coughs> ಸಾರಿ, ಅವರ ಹೊಟ್ಟೆಲಿ ಹುಟ್ಟಿ ಬಂದಿದ್ದಾರೆ. ಓಕೆ, ಹುಟ್ಟು ಬಂದು ಮತ್ತೆ ಅದೇ ತಾಯಿ ಕೈಯಲ್ಲಿ ಬೆಳೀತಾ ಇದ್ದಾರೆ. ಈ ರೀತಿ ನಿಮ್ಮ ಮನೇಲಿ ಬರ್ತಾರೆ, ಇಲ್ಲ ನಿಮ್ಮ ಮನೇಲಿ ಜಾಗ ಇಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕ ಅಲ್ಲಾದರೂ ಒಟ್ಟಿನಲ್ಲಿ ಅವರು ಎಲ್ಲಾದರೂ ಬಂದು ನಿಮ್ಮನ್ನು ಕೂಡೇ ಕೂಡ್ತಾರೆ, ನಿಮ್ಮನ್ನು ನೋಡಿಕೊಂಡೇ ನೋಡ್ಕೋತಾರೆ. ಓಕೆ, ನೀವು ಅಳಬಾರ್ದು. ಅವರು ಹೋಗಿದ್ದಾರೆ ಅಂದರೆ ಒಂದು ಏನೋ ಒಂದು ಕಾರಣ ಇರುತ್ತೆ, ಅದಕ್ಕೆ ಹೋಗಿರ್ತಾರೆ. ಅರ್ಧ ವಯಸ್ಸಲ್ಲಿ ಹೋದ್ರೂ ಕಾರಣ ಇದೆ, ಅದಕ್ಕೋಸ್ಕರ ದೇವ್ರು ಕರ್ಕೊಂಡಿರ್ತಾರೆ. ಒಳ್ಳೆಯದನ್ನೇ ಮಾಡ್ತಾನೆ ದೇವರು, ಯಾವಾಗಲೂ ಎಲ್ಲರಿಗೂ ಒಳ್ಳೆಯದೇ ಆಗಬೇಕು, ಆ ರೀತಿ ಮಾಡ್ತಾರೆ. ಓಕೆ, ನೋಡಿ, ಒಂದು ಒಳ್ಳೆಯ ಮನುಷ್ಯ ಕೆಟ್ಟವನಾಗ್ತಾನೆ, ನೀವು ನೋಡಿರ್ಬೋದು. ಒಂದು ಒಳ್ಳೆ ಮನುಷ್ಯನ ಜೊತೆ ಕೆಟ್ಟದ್ದು ನಡೀತಾ ಇದ್ದರೆ ಅವನು ಕೆಟ್ಟವನಾಗ್ಬಿಡ್ತಾನೆ. ಈ ಭೂಮಿ ಮೇಲೇ ನೀವು ನೋಡಿರ್ಬೋದು. ಹಾಗೇನೆ ಇದು ಕೂಡ, ಒಂದು ಒಳ್ಳೆಯ ವ್ಯಕ್ತಿ ಕೆಟ್ಟವನು ಆಗಬಾರ್ದು ಅಂತಲೇ ದೇವರು ಅವನನ್ನು ಕರ್ಕೊಂಬಿಡ್ತಾರೆ. ಓಕೆ, ಮೂರನೇ ಬಾರಿ ಅವನನ್ನು ಕೆಳಗಡೆ ಇಡಲ್ಲ, ಕರ್ಕೊಂಬಿಡ್ತಾರೆ, ಹೂವಿನ ಥರ ನೋಡ್ಕೋತಾರೆ. ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಫೆಸಿಲಿಟೀಸ್ ಕೊಟ್ಟು ಆಮೇಲೆ ಕೆಳಗಡೆ ಹುಟ್ಟೋದಕ್ಕೂ ಕಳಿಸ್ತಾರೆ. ಅದು ದೇವ್ರ ಜವಾಬ್ದಾರಿ ಇರುತ್ತೆ. ನಮಗೆ ಗೊತ್ತಿಲ್ಲದೇ ಎಲ್ಲ ಅನುಕೂಲಗಳು ನಡೀತಾ ಇದೆ ಸೂಕ್ಷ್ಮ ಜಗತ್ತಲ್ಲಿ. ಓಕೆ, ಸರಿ. ಈಗ ನಿಮ್ಮ ಮನೆಯಲ್ಲಿ ಯಾರಾದರೂ ಡಿಪ್ರೆಷನ್ಗೆ ಹೋಗಿದ್ರೆ, ಗಂಡ ಹೆಂಡ್ತೀರ್ ಜಗಳ ಇದ್ದರೆ, ಮನೆಯಲ್ಲಿ ನಿಮ್ಮ ಲೈಫಲ್ಲಿ ಸಮಸ್ಯೆಗಳಿದ್ದರೆ, ಆಮೇಲೆ ಯಾರಾದರೂ ನಿಮ್ಮ ಮನೇಲಿ ಡ್ರಿಂಕ್ ಮಾಡ್ತಾರಾ ಅವರು, ಆಮೇಲೆ ರಾತ್ರಿ ನಿದ್ದೆ ಮಾಡೋವಾಗ ಕನಸು ಬಿದ್ದಾಗ ಹೆದರ್ಕೊಂಡು ಏಳ್ತಾರೆ, ಆ ರೀತಿ ಹೆದರ್ಕೊಳ್ಳೋರು, ಯಾವುದೇ ಸಮಸ್ಯೆ ಆಗಲಿ ಅದಕ್ಕೆ ಇಲ್ಲಿ ಪರಿಹಾರ ಇದೆ. ನಿಮಗೆ ಹೀಲಿಂಗ್ ಪ್ರೊಸೆಸ್ ಮಾಡಿ ನಿಮಗೆ ಹೀಲ್ ಮಾಡ್ತೀವಿ. ಓಕೆ, ಹೀಲ್ ಮಾಡಿ ಆ ಸಮಸ್ಯೆಯಿಂದ ಹೊರಗಡೆ ತಗೊಂಬರ್ತೀವಿ ನಾವು. ಆಮೇಲೆ ಡ್ರಿಂಕ್ ಮಾಡೋರಿಗೆ ಮೂರು ಸೆಷನ್ ಆದರೂ ನಾವು ಕೊಡಲೇಬೇಕು. ಅದು ಡ್ರಿಂಕ್ ಮಾಡೋರಿಗೆ ಆ ಡ್ರಿಂಕ್ ಮಾಡೋ ಮನುಷ್ಯ ಒಪ್ಕೊಂಡಿರಬೇಕು, ಹಾಂ ನಾನು ಕುಡಿಯೋದನ್ನು ಬಿಡಬೇಕು ಅಂತ ಫುಲ್ಲು ಅವ್ರ ಮನಸ್ಸಿಂದ ಅವ್ರು ಒಪ್ಕೊಂಡಿರಬೇಕು. ಆಗ ಅವ್ರಿಗೆ ನಾವು ಬಿಡಿಸೋದಕ್ಕೆ ಫುಲ್ಲು ಬಿಡ್ತಾರೆ, ಖಂಡಿತವಾಗ್ಲೂ ಅವರು ದಾರು ಕುಡಿಯೋದನ್ನು ಬಿಟ್ಬಿಡ್ತಾರೆ. ಓಕೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಡಿಪ್ರೆಷನ್ ಅಂದರೆ ಏನಂತಲೇ ಗೊತ್ತಿರಲ್ಲ, ಅಂಥ ಮಕ್ಕಳಿಗೂ ಕೂಡ ನಾವು ಇಲ್ಲಿ ಸರಿ ಮಾಡ್ತೀವಿ. ಆಮೇಲೆ ದುಡ್ಡು ಹಾಕಿರೋರು ಪ್ಲೀಸ್ ಕಾಲ್ ಮಾಡಿ. ನನ್ನ ಫೋನ್ ರೀಸೆಟ್ ಆಗಿದೆ, ಅದು ಅದರಲ್ಲಿ ಎಲ್ಲರದು ನಂಬರೆಲ್ಲ ಹೋಗಿಬಿಟ್ಟಿದೆ. ಓಕೆ, ಅದಕ್ಕೋಸ್ಕರ ದುಡ್ಡು ಹಾಕಿರೋರು ಅವರ ಒಂದು ಸ್ಕ್ರೀನ್ಶಾಟ್ ಕಳಿಸ್ತೀರಲ್ಲ, ಆ ಸ್ಕ್ರೀನ್ಶಾಟನ್ನು ಕಳಿಸಿ. ಓಕೆ, ಆಮೇಲೆ ನಿಮ್ಮ ಒಂದು ಡೇಟನ್ನು ಫಿಕ್ಸ್ ಮಾಡ್ಕೊಳ್ಳಿ, ಅಪಾಯಿಂಟ್ಮೆಂಟ್ನ. ಲಾಸ್ಟಲ್ಲಿ ಎಲ್ಲರಿಗೂ ಹೇಳೋದು ನಾನು ಇಷ್ಟೇ, ಅಳ್ಕೂಡ್ದು ಯಾರು, ಯಾಕಂದರೆ ನಿಮ್ಮ ನಾವು ಆತ್ಮಗಳ ಜೊತೆ ಭೇಟಿಯಾಗಿ ಅವರನ್ನು ಕೇಳಿದಾಗ ನಿಮ್ಮ ಮನೆಯಲ್ಲಿರೋರು ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದರೆ ನಿಮಗೆ ಇಷ್ಟ ಆಗತ್ತೆ, ಅವ್ರು ಹೇಳೋದು ನಮ್ಮ ಮನೆಯಲ್ಲಿರೋರು ನಾವಿದ್ದೀವಿ ಅಂತ ಅನ್ನೋದು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋಬೇಕಂದ್ರೆ ಏನು, ಅವರು ನಿಮ್ಮ ಮನೆಯಲ್ಲಿ ಇರೋವಾಗ ಅದನ್ನು ಮೆಹಸೂಸ್ ಫೀಲ್ ಮಾಡ್ಕೋಬೇಕು ನೀವು. ಹಾಂ, ನಮ್ಮ ಮನೇಲಿದ್ದಾರೆ, ಇವಾಗ ನಮ್ಮ ಪಕ್ಕದಲ್ಲಿದ್ದಾರೆ ಅಂತ ಅನ್ನೋದು ಅವ್ರು ನಿಮಗೆ ತುಂಬ ಅನುಭವಗಳನ್ನು ಮಾಡ್ತಾರೆ. ನಾನಿಲ್ಲೇ ಇದ್ದೀನಿ ಅಂತ ಹೇಳಿಬಿಟ್ಟು ಮನೆಯಲ್ಲಿ ವಸ್ತುಗಳಾಗಲಿ, ಏನೋ ಒಂದು ಗಾಳಿ ಬರೋದಾಗಲಿ, ನಾನು ವೀಡಿಯೋನಲ್ಲಿ ಹೇಳಿದ್ದೀನಲ್ಲ, ಆ ಎಲ್ಲವನ್ನು ಅವ್ರು ನಿಮಗೆ ಮಾಡ್ತಾರೆ. ಆದರೆ ಅವ್ರಿದ್ದಾರೆ ಅನ್ನೋದನ್ನು ನೀವು ಗಮನಿಸ್ಬೇಕು. ಓಕೆ, ಅದು ಅವ್ರು ಹೇಳಿರೋದು. ನಾನು ಅಲ್ಲೇ ಇದ್ದರೂ ಕೂಡ ಅವರು ನಾನು ಇಲ್ಲ ಅನ್ನೋ ಥರನೇ ಇರ್ತಾರೆ. ಆಗ ನನಗೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೆ ಕಷ್ಟ ಆಗುತ್ತೆ. ಅದು ಎಷ್ಟೋ ನಿಮಗೆ ಸೂಚನೆಗಳು ಕೊಡುತ್ತೆ, ಆದರೆ ಅದರ ಸೂಚನೆಗಳನ್ನು ನೀವು ಕಂಡು ಹಿಡಿಯಲ್ಲ. ಆಗ ಅದಕ್ಕೆ ಕಷ್ಟ ಆಗುತ್ತೆ. ಆ ಸೂಚನೆಗಳನ್ನು ಕಂಡು ಹಿಡಿಯೋದಕ್ಕೆ ಹೇಳಿ ನಮ್ಮ ಮನೆಯವ್ರಿಗೆ ಅಂತ ಹೇಳ್ಕೊಡ್ತಾರೆ. ಆಮೇಲೆ ಅವರು ಅಳೋದು, ನೀವು ಅಳೋದು ಅವ್ರಿಗಿಷ್ಟ ಆಗಲ್ಲ. ಓಕೆ, ನನಗೆ ತುಂಬ ನೋವಾಗುತ್ತೆ, ಅವ್ರಿಗೆ ನೋವಾಗುತ್ತೆ. ಓಕೆ, ಬೇಕಿದ್ದರೆ ಇವಾಗ ಜೀವಂತವಾಗಿದ್ದಾರಲ್ಲ ಯಾರೋ ನಿಮ್ಮ ಮಕ್ಕಳು ಆಗಲಿ ಯಾರೇ ಆಗಲಿ, ಜೀವಂತವಾಗಿರೋರನ್ನ ಮುಂದೆ ಕೂಡ್ಸ್ಕೊಳ್ಳಿ. ಮುಂದೆ ಕೂಡ್ಸ್ಕೊಂಡ್ಬಿಟ್ಟು ನೀವು ಅಳೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಮಕ್ಕಳನ್ನ ಮುಂದೆ ಕೂತ್ಕೊಳ್ಳಿ, ಯಾರೇ ಯಾರೇ ನಿಮ್ಮ ಇವರಾಗಲಿ ಅವ್ರನ್ನ ಮುಂದೆ ಕೂಡಿಸ್ಬಿಟ್ಟು ನೀವು ಜೋರು ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿ. ಅವ್ರ ಮುಂದೆ ಕೂತಿರೋರಿಗೆ ಎಷ್ಟು ನೋವಾಗುತ್ತೆ. ಅವ್ರು ಬರ್ತಾರೆ, ನೀರು ಕುಡ್ ನೀರು ಕೊಟ್ಟು ಕೊಡ್ತಾರೆ, ನಿಮ್ಮನ್ನು ಸಮಾಧಾನ ಮಾಡ್ತಾರೆ, ಕಣ್ಣೀರು ಒರೆಸ್ತಾರೆ. ಅವ್ರಿಗೆ ಆಗಲ್ಲ ನೀವು ಅಳೋದು ಅಲ್ವಾ? ಹಾಗೇ ನಿಮ್ಮ ಮುಂದೆ ಅಥವಾ ನಿಮ್ಮ ಪಕ್ಕದಲ್ಲಿ ಆ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನ ಕೂತ್ಕೊಂಡಿದ್ದಾರೆ, ಅದು ನಿಮಗೆ ಕಾಣಿಸ್ತಾ ಇಲ್ಲ. ಅವ್ರ ಶರೀರ ಇಲ್ಲ ಅಲ್ವಾ? ಅವ್ರ ಶರೀರವನ್ನು ನಾಶ ಮಾಡಿದ್ದೀವಿ. ಓಕೆ, ಅವರು ಬಟ್ಟೆ ಬಿಚ್ತಾರಲ್ಲ, ಆ ರೀತಿ ಶರೀರವನ್ನು ಬಿಚ್ಚಿ ಬಿಟ್ಟು ಅವರ ಆತ್ಮ ಹೊರಗಡೆ ಬಂದಿದೆ. ಅವರ ಆತ್ಮ ಎಲ್ಲವನ್ನು ನೋಡುತ್ತೆ. ಓಕೆ, ನೀವು ಅಳೋದು, ನೀವು ಎಷ್ಟು ಕಷ್ಟ ನೋವು ಪಡ್ತಾಯಿದ್ರೆ ಅದನ್ನೆಲ್ಲ ನೋಡ್ತಾ ಇದೆ ಅದು ಪಕ್ಕದಲ್ಲಿ ಕೂತ್ಕೊಂಡು. ಆದರೆ ಅದಕ್ಕೆ ಕೈ ಇಲ್ಲ, ಅದ್ರ ಧ್ವನಿ ನಿಮಗೆ ಕೇಳಿಸಲ್ಲ, ನಿಮ್ಮನ್ನು ಸಮಾಧಾನ ಮಾಡ್ತಾ ಇದೆ. ಅದು ನಿಮಗಿಂತ ಜಾಸ್ತಿ ಒದ್ದಾಡ್ತಾ ಇದೆ ನಿಮ್ಮ ಪಕ್ಕದಲ್ಲಿ, ನಿಮ್ಮ ಎದುರುಗಡೆ ಕೂತ್ಕೊಂಡು. ಅದು ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ಅದಕ್ಕೆಲ್ಲನೂ ಕಾಣಿಸುತ್ತೆ. ಆಗ ನೋಡಿ, ನೀವು ಅದರ ಸ್ಥಳದಲ್ಲಿ ಇದ್ಕೊಂಡು ವಿಚಾರ ಮಾಡಿ. ಓಕೆ, ನಿಮಗೆ ಸಮಾಧಾನ ಮಾಡೋದಕ್ಕೆ ಎಲ್ಲ ನನ್ನ ಧ್ವನಿ ನಿಮಗೆ ಕೇಳಿಸೋದೇ ಇಲ್ಲ. ನನ್ನ ಒಂದು ಆತ್ಮ ನಿಮ್ಮನ್ನು ಸಮಾಧಾನ ಮಾಡ್ತಾ ಇರ್ಬೇಕಾದ್ರೆ ನನ್ನ ಧ್ವನಿ ನಿಮಗೆ ಕೇಳಿಸಲ್ಲ ಅಂದಾಗ ನನಗೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ನೋವಾಗುತ್ತೆ ಅಲ್ವಾ? ನನ್ನಮ್ಮ ಅಳ್ತಾ ಇದ್ದಾಳೆ, ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ನಾನು ಅಹಸ್ ಅಸಹಾಯಕ.
ಆ ರೀತಿ ಅದು ವಿಚಾರ ಮಾಡಿಬಿಟ್ಟು ಎಷ್ಟೊಂದು ಒದ್ದಾಡುತ್ತೆ ಅಲ್ವಾ? ಅದೇ ಅವರ ಆತ್ಮಗಳು, ನಾವು ಎಲ್ಲ ಆತ್ಮಗಳು ಹೇಳ್ಕೊಳ್ಳೋದು ಲಾಸ್ಟಲ್ಲಿ ಹೇಳ್ಕೊಳ್ಳೋದು ಇದೆ, ನನ್ನ ಮನೆಯವರು ನನ್ನ ನಾನು ಬಿಟ್ಟು ಹೋಗಿದ್ದೀನಿ ಅಂದರೆ ನಾನು ತುಂಬ ಚೆನ್ನಾಗಿದ್ದೀನಿ, ನಾನಿರೋ ಲೋಕ ತುಂಬ ಚೆನ್ನಾಗಿದೆ, ಆದರೆ ನನ್ನ ಮನೆಯವರು, ನನ್ನ ಮನೆ ಜನ ಅತ್ತಾಗ ಸಾರಿ ನನಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಕೊತಾರೆ. ಓಕೆ, ಅದಕ್ಕೋಸ್ಕರ ನೀವು ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನರನ್ನು ಯಾವ ರೀತಿ ನೋಡ್ಕೋಬೇಕು ಅಂತ ನಿಮ್ಮಲ್ಲೇ ಇದೆ. ನೀವು ಅವ್ರನ್ನ ದುಃಖದಲ್ಲಿ ಇಡಬೇಕಾ ಅಥವಾ ಖುಷಿಯಾಗಿಡಬೇಕಾ ಅನ್ನೋದು ಎರಡೂ ನಿಮಗೆ ಬಿಟ್ಟುಕೊಟ್ಟಿರೋದು. ಇಷ್ಟರ ಮೇಲೆ ನಿಮ್ಮ ಇಷ್ಟ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಬಿಡೋದು. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.